ಜಿಲ್ಲಾ ಸದಾ ಸಿದ್ದ ಎಂದು ಹುನ್ಗುಂದ ಮತ ಕ್ಷೇತ್ರದ ಶಾಸಕ ವಿಜಯನಂದ ಕಾಶಪ್ಪನವರು ಹೇಳಿದ್ದಾರೆ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ದಿ ಇಲಾಖೆ ವತಿಯಿಂದ ಬಾಗಲಕೋಟೆ ಜಿಲ್ಲೆ ಇಳಕಲ್ ನಗರದ ಹಳ್ಳಕ್ಕೆ ಚೆಕ್ ಡ್ಯಾಂ ಹಾಗೂ ಸಂರಕ್ಷಣಾ ಗೋಡೆ ನಿರ್ಮಾಣದ ಅಂದಾಜು ವೆಚ್ಚ ಐದು ಕೋಟಿ ರೂಪಾಯಿಗಳ ಕಾಮಗಾರಿ ಭೂಮಿ ಪೂಜೆ ಮಾಡಿ ಮಾತನಾಡಿದರು ಇಳಕಲ್ ನಗರವನ್ನ ಮಾದರಿ ನಗರವನ್ನಾಗಿ ಮಾಡುವುದೇ ನನ್ನ ಕನಸು ಇನ್ನೂ ಹಲವಾರು ಯೋಜನೆಗಳನ್ನು ಹಾಕಿಕೊಂಡಿದ್ದೇವೆ ನಾನು ಅಧಿಕಾರಕ್ಕೆ ಬಂದ ಮೇಲೆ ಹಲವಾರು ಕಾಮಗಾರಿಗಳ ಭೂಮಿ ಪೂಜೆ ಮಾಡಿದ್ದೇನೆ ಕಳೆದ ನನ್ನ ಅವಧಿಯಲ್ಲಿ ಕೆರೆ ನಿರ್ಮಾಣಕ್ಕೆ ನಾಲ್ಕು ಕೋಟಿ ಅನುದಾನ ತಂದಿದೆ ಆದರೆ ಬಿಜೆಪಿ ಸರ್ಕಾರದ ದೊಡ್ಡನಗೌಡ ಪಾಟೀಲರು ದುಡ್ಡು ಬಳಕೆ ಮಾಡಿಕೊಳ್ಳದೆ ಅನುದಾನವನ್ನು ಮರಳಿ ಇಲಾಖೆಗೆ ಕಳಿಸಿದ್ರು ಇಳಕಲ್ ನಗರಕ್ಕೆ ಹೊಸದಾಗಿ ಐದು ಸಾವಿರ ಮನೆಯನ್ನ ನಿರ್ಮಾಣ ಮಾಡಿ ಇಳಕಲ್ ನಗರವನ್ನು ಗುಡಿಸಲು ಮುಕ್ತವನ್ನಾಗಿ ಮಾಡುತ್ತೇನೆ ಕಾರ್ಯಕ್ರಮದಲ್ಲಿ ಮುಖಂಡರು ಆದ ಶಾಂತಕುಮಾರ್ ಸುರಪುರ ವೆಂಕಟೇಶ ಸಾಕಾ ಶರಣಪ್ಪ ಆಮದಿಹಾಳ್ ಇಳಕಲ್ ನಗರಸಭೆ ಅಧ್ಯಕ್ಷೆ ಸುಧಾರಣೆ ಸಂಗಮ ಉಪಾಧ್ಯಕ್ಷೆ ಕಾಳಮ್ಮ ಜಕ್ಕ ಆದ ಸುರೇಶ್ ಜಂಗ್ಲಿ ಅಮೃತ ಬಿಜ್ಜಲ್ ಹಾಗೂ ಎಲ್ಲ ನಗರಸಭೆಯ ಸದಸ್ಯರು ಡಾಕ್ಟರ್ ಟಿಪ್ಪು ಭಂಡಾರಿ ಮಹಾಂತೇಶ ಹನುಮನಾಳ ಮಹಮ್ಮದ್ ಬಗವನ್ ಗುತ್ತಿಗೆದಾರ ಮತ್ತಿತರು ಉಪಸ್ಥಿತರಿದ್ದರು ಎರಡ್ ಸಾವಿರ ಹದಿನೈದು ಹದಿನಾರರಲ್ಲಿ ಕಂಡಂತ ಕನಸು ಹದಿಮೂರು ಹದಿನೈದು ಹದಿನಾರರಲ್ಲಿ ನಾನು ನನ್ನ ಗಮನಕ್ಕೆ ಬಂತು ಇಲ್ಕಲ್ ನಗರ ಒಂದು ದೊಡ್ಡ ನಗರ ಇಲ್ಕಲ್ ನಗರಕ್ಕೆ ಎಲ್ಲಿ ಕೂಡ ಒಂದು ಕೆರೆ ಇಲ್ಲ ಕೆರೆ ಎಲ್ಲವರಿಗೂ ಒಂದು ಕೆರೆ ಇರಬೇಕಂತ ಆ ಕೆರೆ ಉದ್ದೇಶಗಳು ಬಹಳ ಬೇರೆ ಇರ್ತಾವ ಕೆರೆಗಳು ಸುಮ್ಮನೆ ಇರೋದು ಬೇರೆ ನೀರಿಗಾಗಿ ಅಂತರ್ಜಲಕ್ಕಾಗಿ ಬೇರೆ ಇದು ವಿಶೇಷವಾದ ಕೆರೆ ನಿಮ್ಗೆ ಎಲ್ಲ ಕಡೆ ಹೋಗ್ರೆ ಎಲ್ಲ ಕಡೆನೂ ಕೆರೆ ಇದಾವೆ ಒಂದು ಕೆರೆ ಇದಾವೆ ದೊಡ್ಡ ದೊಡ್ಡ ನಗರದಲ್ಲಿ ಬೆಂಗಳೂರಲ್ಲಿ ಅದಾವು ದೊಡ್ಡ ದೊಡ್ಡ ಎಲ್ಲಾ ಸಿಟಿಯಲ್ಲಿ ಒಂದೊಂದು ಕೆರೆಗಳನ್ನು ಮಾಡಿದ್ದಾರೆ ಆ ಕೆರೆಗಳನ್ನ ಇಂತ ಬಹಳಷ್ಟು ಆ ಸಾರ್ವಜನಿಕರಿಗೆ ಅನುಕೂಲ ಆಗುವಂಥದ್ದು ಅದರಲ್ಲಿ ಇವತ್ತು ಒಂದು ಕೆರೆ ಮಾಡೋದ್ರ ಮುಖಾಂತರ ಅದೇ ಏನು ವಾಕಿಂಗ್ ಟ್ರ್ಯಾಕ್ ಅನ್ನು ಮಾಡುವಂಥದ್ದು ಒಂದು ಏನು ಉದ್ಯಾನವನ ಮಾಡುವಂಥದ್ದು ಮತ್ತು ಮಕ್ಕಳಿಗೆ ಏನು ಸಣ್ಣ ಮಕ್ಕಳಿಗೆ ಮನೆಯಲ್ಲಿರುವಂತ ಮಕ್ಕಳಿಗೆ ಒಂದು ಜಲಕ್ರೀಡೆ ಜಲಕ್ರೀಡೆ ಮನೋರಂಜನೆ ಸಣ್ಣ ಪುಟ್ಟ ಅವರಿಗೆ ವ್ಯವಸ್ಥೆ ಆಟ ಆಡೋದಕ್ಕೆ ಈ ಒಂದು ಜೋಕಾಲಿ ಬರೋಬ್ಬರ ಐತಿ ಜೋಕಾಲಿ ನೀ ಹೇಳಿದೆ ಕರೆಕ್ಟ್ ಆ ಇವೆಲ್ಲ ಯಾಕಂದ್ರೆ ಒಂದ್ ನಗರಕ್ಕೆ ಅವಶ್ಯಕತೆ ಇರ್ತತಿ ಯಾಕಂದ್ರೆ ಮನೇಲಿ ಕುತ್ಕೊಂಡು ಕುತ್ಕೊಂಡು ಬೇಸರ ಆಗಿರ್ತತಿ ಅವರು ಹೊರಗಡೆ ವಾಯು ಅಂತ ಹೇಳಿ ಬಂದ್ರ ಆ ವಾಯು ಸಿಗಬೇಕು ಸಿಗ್ಬೇಕು ಅವ್ರಿಗೆ ಆ ವಾತಾವರಣ ಕೂಡ ಹಂಗೆ ಇರ್ಬೇಕು ಆ ಕೆರೆ ಇದ್ರ ಕೆರೆ ಜೊತೆಗೆ ಇವೆಲ್ಲ ಅನುಕೂಲಗಳಿದ್ರ ಅವರು ಎಲ್ಲೋ ಒಂದು ಒಂದು ಗಂಟೆ ಬಂದು ಅವರು ವಿಶ್ರಾಂತಿ ಮಾಡಿ ಹೋಗೋದಕ್ಕೆ ವಾಯಿವಾರ ಪಡೆಯೋದಕ್ಕೆ ಬಹಳ ಅನ್ನೋ ಉದ್ದೇಶವನ್ನ ನಾನು ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲೇ ಸಣ್ಣ ನೀರಾವರಿ ಇಲಾಖೆ ಅಂತ ನಾಲ್ಕು ಕೋಟಿ ರೂಪಾಯಿಯನ್ನ ನಾನು ಇದೇ ಕೆರೆ ನಿರ್ಮಾಣಕ್ಕೆ ಮಂಜೂರಾತಿಯನ್ನು ಮಾಡಿಸಿದ್ದೆ ಅವಾಗ ಕೂಡ ಇಲಾಖೆಯವರು ಒಂದು ಅಂದಾಜ್ ವೆಚ್ಚವನ್ನ ಮಂಜೂರಾತಿಯನ್ನು ಪಡೆದು ಸರ್ಕಾರದಿಂದ ಅನುವಾನ ಕೂಡ ತಂದಿದ್ದೆ ನಾನು ಬಂದು ಅದು ಇನ್ನೇನು ಪ್ರಾರಂಭ ಮಾಡಬೇಕನ್ನೋಷ್ಟರಲ್ಲೇ ಸಮಯ ಆಗಲಿಲ್ಲ ಅದು ಆದ ಕಾರಣ ಆ ದುಡ್ಡು ಹಾಗೆ ಇತ್ತು ಆ ದುಡ್ಡು ಇದ್ದಾಗ ಕೂಡ ಎರಡು ಸಾವಿರದ ಹದಿನೆಂಟರಲ್ಲಿ ನಾನು ಸೋತ ಮೇಲೆ ಆ ನಾಲ್ಕು ಕೋಟಿಗಿನ ಇಲಾಖೆ ಅಧಿಕಾರಿ ಕೇಳಿದೆ ಒಂದು ಯೋಜನೆ ಮಂಜೂರಾತಿ ಆಗಿದ ಮೇಲೆ ಆ ಯೋಜನೆಯನ್ನು ಪ್ರಾರಂಭಗೊಳಿಸ್ಬೇಕು ಯಾವುದೇ ಇಲಾಖೆ ಆಗಲಿ ಅದು ಯಾವುದೇ ಸರ್ಕಾರ ಆಗಿರ್ಬೋದು ಯಾರೇ ಜನಪ್ರತಿನಿಧಿಗಳಾಗಿರ್ಬೋದು ಜನ ಬದಲಿ ಆಗ್ತಿರ್ತಾರೆ ಅದು ಆಡಳಿತ ವರ್ಗ ಇರುತ್ತಲ್ಲ ಆ ಸಮಯ ನೀರಾವರಿ ಇಲಾಖೆಯವ್ರಿಗೆ ನಾನು ಕೇಳಿದೆ ಅವರು ಎಷ್ಟೋ ದಿವಸ ಅಲ್ಲಿನ ಶಾಸಕರು ಈಗ ಪ್ರಯತ್ನ ಮಾಡಿದ್ರು ಕೂಡ ಅವರು ಅದಕ್ಕೆ ಇಚ್ಛಾಸಕ್ತಿಯನ್ನು ತೋರಿಸ್ಲಿಲ್ಲ ಅದು ಮುಂದೆ ಏನಾಯಿತು ಅಂದ್ರೆ ನಾನು ಕೇಳಿದಾಗ ಒಂದು ದಿವಸ ಇಲಾಖೆಯವರು ದುಡ್ಡು ಹಾಳೆ ಹಿಂಪಡ್ಕೊಂಡ್ಬಿಟ್ರು ಸರ್ ಅಂತಂದ್ರೆ ನನಗೆ ಆಶ್ಚರ್ಯ ಆಯಿತು ಏನಪ್ಪ ಒಂದು ಯೋಜನೆಯನ್ನ ನಾನು ಮಂಜೂರಾತಿ ಮಾಡಿಸ್ಕೊಂಡು ಒಂದು ಕೆರೆ ನನ್ನ ವೈಯಕ್ತಿಕ ಉದ್ದೇಶ ಅಲ್ಲ ನಗರಕ್ಕೆ ಒಂದು ಸಾರ್ವಜನಿಕ ಉಪಯೋಗ ಆಗುವಂಥದ್ದನ್ನ ಇವತ್ತು ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಮಾಡಿದಾಗ ಅದರ ಅನುದಾನ ಬಂದಿದ್ದರೆ ಬಳಿ ಕೊಟ್ಟರು ಅಂದ್ರೆ ಬಿಟ್ಬಿಟ್ರು ಅದನ್ನ ಯೋಜನೆ ಮಾಡೋ ಅಂತ ಹೇಳಿಲ್ಲ ಇಲಾಖೆಯವರಿಗೆ ಈ ರೀತಿ ಆದಿದ್ದಕ್ಕೆ ನಾನು ಈ ಸಾರಿ ನಿಮ್ಮ ಆಶೀರ್ವಾದದಿಂದ ಮತ್ತೆ ನಾನು ಗೆದ್ದು ಬಂದಿದ್ದೀನಿ ನನ್ನ ಕನಸನ್ನ ನಾನು ಈಡೇರಿಸೋನು ನನ್ನ ಕನಸು ಕೇವಲ ಇದು ಒಂದು ಕೆರೆ ನಿರ್ಮಾಣ ಅಲ್ಲ ಇಲ್ಕಲ್ಲವನ್ನ ಒಂದು ಮಾದರಿ ನಗರವನ್ನಾಗಿ ಮಾಡುವುದು ಅಂತಕ್ಕೂ ನನ್ನ ಅದ್ರ ಆ ಗುರಿಯನ್ನ ನನಗೆ ಅವಕಾಶ ಕೊಟ್ಟರೆ ಆ ಭಗವಂತ ಖಂಡಿತವಾಗಿ ನಾನು ಮಾಡಿ ತೋರಿಸ್ತೀನಿ ತೋರಿಸಿ ತೋರಿಸ್ತೇನೆ ಇದು ಒಂದೇ ಅಭಿವೃದ್ಧಿ ಅಲ್ಲ ಇದಕ್ಕೆ ಅಭಿವೃದ್ಧಿ ಅಂತಾರೆ ಇದಕ್ಕೆ ಅಭಿವೃದ್ಧಿ ಅಂತಾರೆ ಮೊನ್ನೆ ನಾವು ಇಲ್ಕಲ್ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಸಮುದಾಯ ಕೇಂದ್ರಕ್ಕೆ ಇದು ಸುಮಾರು ಎರಡು ಕೋಟಿ ರೂಪಾಯಿ ಅನುದಾನವನ್ನು ತಂದು ಯಾಕಂದ್ರೆ ಆ ಆಸ್ಪತ್ರೆ ನಮ್ಮ ತಂದೆಯವರು ಶಾಸಕರಿದ್ದಾಗ ಐವತ್ತಾಸಿಗೆಯ ಒಂದು ಸಹ ಸಮುದಾಯ ಕೇಂದ್ರವನ್ನು ಪ್ರಾರಂಭ ಮಾಡಿದ್ರು ಇನ್ ತದನಂತರ ಅದಕ್ಕೆ ಒಂದು ರೂಪಾಯಿ ತಂದಿದ್ದಿಲ್ಲ ಹನೇ ಬರಕ್ ಅದಕ್ಕೆ ಮತ್ತೆ ನಾನು ವಿಶೇಷವಾಗಿ ಅಲ್ಲಿ ಇರುವಂತಹ ಮೂಲಭೂತ ಸೌಕರ್ಯಗಳಿಗೆ ಇವತ್ತು ಎರಡು ಕೋಟಿ ರೂಪಾಯಿ ಅದನ್ನು ತಂದು ಅದಕ್ಕೆ ರಿಪೇರಿಯನ್ನು ಕೂಡ ಮಾಡ್ತಾ ಇದ್ದೀವಿ ಯಾಕಂದ್ರೆ ಶೌಚಾಲಯ ಸರಿ ಇರಲಿಲ್ಲ ಅಲ್ಲಿ ಐ ಸಿ ಯು ಸರಿ ಇರಲಿಲ್ಲ ಅನೇಕ ತೊಂದರೆ ಅನುಭವಿಸುವಂತ ಆಸ್ಪತ್ರೆ ಯಾಕಂದ್ರೆ ಇದು ಸಾರ್ವಜನಿಕರಿಗೆ ಆಗಿರುವಂಥದ್ದು ಇದು ಕೂಡ ಸಾರ್ವಜನಿಕರಿಗೆ ಹಾಗೆ ಮಾಡುವಂಥದ್ದು ನಾನು ವೈಯಕ್ತಿಕವಾಗಿ ನಾನು ಕೆರೆಯಲ್ಲಿ ಬಂದು ಈ ಸ್ಯಾಡೋದಿಲ್ಲ ಸಾರ್ವಜನಿಕರಿಗೆ ಆಗಿ ಇರಲಿ ಯಾಕಂದ್ರೆ ಇಲ್ಲಿ ನಮ್ಮ ನಗರಸಭೆ ಭೂಮಿ ಇದೆ ಮತ್ತು ಈ ಕಡೆ ನೋಡ್ರಿ ನಮ್ಮ ಚಿತ್ರಗಿ ವಿಜಯ ಮಾಂತೇಶ್ವರ ಏನು ಅವರ ಒಂದು ತಪೋ ಭೂಮಿ ಇದು ವಿಜಯ ಮಾಂತೇಶ್ವರ ಅವರ ಒಂದು ತಪೋ ಭೂಮಿ ಪವಿತ್ರವಾದ ಒಂದು ಗದ್ದಿಗೆ ಇದೆ ಆ ಗದ್ದಿಗೆ ಮುಂದೆ ಯಾರಾದ್ರೂ ದರ್ಶನಕ್ಕೆ ಬಂದವರು ಮತ್ತು ಈ ಕಡೆ ಮುಂದೆ ಹೋಗ್ರಿ ಹಜರ ಸೇವಸ್ಯ ಮರ್ತುಸಕ್ಕೆ ಆದ್ರೆ ಇದ್ದಾಗ ತರ್ಗ ಐತಿ ಈ ಭಾವೈಕ್ಯತೆ ಸಂಕೇತವನ್ನ ಇವತ್ತು ಇಲ್ಲಿ ಕೂಡ ಜನರು ಬಂದು ಆ ಕಡೆ ಬಂದವರು ಬರ್ಬೋದು ಇಲ್ಲಿ ಬಂದವರು ಬರ್ಬೋದು ವಿಶ್ರಾಂತಿಗೆ ವಾಯುವಾರಕ್ಕೆ ಜನರು ಬರ್ಬೋದು ಅನ್ನೋ ಉದ್ದೇಶದಿಂದ ಇವತ್ತು ಈ ಒಂದು ಪ್ರಾರಂಭ ಹಂತದಲ್ಲಿ ಇವತ್ತು ಐದು ಕೋಟಿ ರೂಪಾಯಿಯನ್ನು ಇವತ್ತು ಸರ್ಕಾರ ಈಗಾಗಲೇ ಮಂಜೂರಾತಿ ಮಾಡಿದೆ ಇದಕ್ಕೆ ಒಟ್ಟಾರೆ ಒಂಬತ್ತು ಕೋಟಿ ವೆಚ್ಚ ಇನ್ನೂ ಒಂದು ಐದು ಕೋಟಿ ಬೇಕಾಗತ್ತೆ ನಾವು ಕೆರೆ ನಿರ್ಮಾಣ ಮಾಡೋದಕ್ಕೆ ಈಗ ನೀರು ನಿಲ್ಲಿಸೋದಕ್ಕೆ ಒಂದು ಬಾಂದಾರ ಮಾಡಿ ಅದಕ್ಕೆ ನೀರು ಯಾವ ರೀತಿ ಒಳಗಡೆ ಕರೋದು ಮತ್ತು ಹಳ್ಳದ ಈ ಒಂದು ತಡೆಗಾಡಿಯನ್ನು ಕೂಡ ನಿರ್ಮಾಣ ಮಾಡುವಂಥದ್ದು ಕೂಡ ಇದರಲ್ಲಿ ಐತಿ ಇವೆಲ್ಲ ಕಾಮಗಾರಿನ ನಮ್ಮ ಇಲಾಖೆಯವರು ಮತ್ತು ನಮ್ಮ ಗುತ್ತಿಗೆದಾರರಂಥ ಮಹಂತೇಶ್ ಪಾಟೀಲ್ ಅವರು ಏನು ಗುಣಮಟ್ಟದ ಕಾರ್ಯ ಕಾರ್ಯವನ್ನು ಅವರು ಮಾಡಬೇಕು ಅಂತೇಳಿ ಅವರಿಗೆ ಸೂಚನೆಯನ್ನು ಕೊಡ್ತಾ ಈ ಕಾಮಗಾರಿ ಇವತ್ತು ಪ್ರಾರಂಭ ಆಗಿದೆ ಶೀಘ್ರದಲ್ಲೇ ಬಹುತೇಕ ನಾವು ಮುಂದಿನ ವರ್ಷದಲ್ಲೇ ಇದಕ್ಕೆ ಮುಂದಿನ ಅನುದಾನ ತಂದು ಈ ಕೆರೆಯನ್ನು ನಿರ್ಮಾಣ ಮಾಡಿ ನಾನು ಖಂಡಿತವಾಗಿ ಮುಂದಿನ ವರ್ಷ ನಾನು ಉದ್ಘಾಟನೆ ಮಾಡ್ತೀನಿ ಅನ್ನೋ ಮಾತನ್ನು ಕೂಡ ತಿಳ್ಕೊಂಡಿದ್ದೀನಿ ಯಾಕಂದರೆ ನಮ್ಮ ಸರ್ಕಾರ ಇದೆ ನನಗೇನು ಇನ್ನೂ ಸಾಕಷ್ಟು ಅವಧಿ ಐತೆ ಏನಪ್ಪ ತಂದು ಬಿಟ್ಟು ಹೋದರು ಮತ್ತು ಅವರು ಮುಚ್ಚಿ ಹಾಕಿದರು ಅನ್ನೋದು ಬೇಡ ಅದನ್ನು ಮುಗಿಸೇ ಬಿಡ್ತೀನಿ ಈ ಸಾರಿ ಇದನ್ನು ಮುಗಿಸೇ ಬಿಡ್ತೀನಿ ವೆಂಕಟೇಶ್ವರ ಇನ್ನೇಮ್ ಅನ್ನೋದು ಬೇಡ ಅದರ ಕಾಮಗಾರಿ ಸಂಪೂರ್ಣವಾಗಿ ಆ ಕೆರೆಯನ್ನು ನಿರ್ಮಾಣ ಮಾಡುವಂಥ ಕೆಲಸ ನಾನು ಮಾಡ್ತೀನಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಈಗಾಗಲೇ ಇಡ್ಕಲ್ ನಗರಕ್ಕೆ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ನಾವು ಕೈಗೊಂಡಿದೆ ಇವತ್ತು ಬಡವರಿಗೆ ಏನು ಹಕ್ ಕೊಟ್ಟಿರಲಿಲ್ಲ ಹದಿನಾಲ್ಕು ನೂರು ಹತ್ತು ಪತ್ರಗಳನ್ನು ಈಗಾಗಲೇ ನಾವು ವಿತರಣೆ ಮಾಡಿದ್ವಿ ನಲವತ್ತೆರಡು ಎಕರೆಯಲ್ಲಿ ಮತ್ತು ಇಲ್ಲಿ ಗತಿಗೆಯಿಂದ ಮುನ್ನೂರ ಮೂವತ್ತ್ ಹತ್ತು ಪತ್ರಗಳನ್ನು ಕೊಟ್ಟಿದ್ವಿ ನನ್ನ ನಾನಾವಧಿಯಲ್ಲೇ ಆ ಮನೆ ಕಟ್ಟಡಕ್ಕೆ ಕೂಡ ಈಗಾಗಲೇ ಸಾವಿರ ಮನೆಗಳ ಕಟ್ಟಡ ಪ್ರಾರಂಭ ಆಗುತ್ತೆ ಸಾವಿರ ಮನೆ ಕಟ್ಟಡ ಕೂಡ ಪ್ರಾರಂಭ ಆಗುತ್ತೆ ಸಾವಿರ ಮನೆ ಮಂಜೂರಾತಿನ ತಂದಿದ್ದೀನಿ ಮತ್ತು ಐದು ಕೋಟಿ ರೂಪಾಯಿ ಏನು ನಮ್ಮ ಇಲ್ಲಿ ಆಲಂಪುರ ಪೇಟೆ ಒಂದು ಬ್ರಿಡ್ಜ್ ಸೇತುವೆಯನ್ನು ಮಾಡೋದಕ್ಕೆ ಕೂಡ ಈಗಾಗಲೇ ಭೂಮಿ ಪೂಜೆ ನೆರವೇರಿಸಿನಿ ಆ ಕಾಮಗಾರಿ ಪ್ರಾರಂಭ ಆಗುತ್ತೆ ಇನ್ನೂ ಅನೇಕ ಸ್ವಿಮ್ಮಿಂಗ್ ಪೂಲ್ ಕೂಡ ಸುಮಾರು ನಾಲ್ಕು ಕೋಟಿ ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ಆಗ್ತಾ ಇದೆ ಮಂಜೂರಾತಿ ಆಗಿದೆ ನಗರಕ್ಕೆ ಒಂದು ಪಾದಚಾರಿ ಮಾರ್ಗವನ್ನ ಈಗಾಗಲೇ ನಾವು ಸುಮಾರು ಅರವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಆ ರಸ್ತೆಯನ್ನು ಕೂಡ ಟೆಂಡರ್ ಆಗಿದೆ ಭೂಮಿ ಪೂಜೆ ನೆರವೇರಿಸಿದ್ದೀನಿ ಮತ್ತು ನಮ್ಮ ಮುಖ್ಯವಾಗಿ ಕ್ರೀಡಾಂಗಣ ನಮ್ಮ ಯುವಕರಿಗೆ ಯಾಕಂದ್ರೆ ಯುವಕರಿಗೆ ಕ್ರೀಡಾಂಗಣ ಇದ್ದಿದ್ದಿಲ್ಲ ಆ ಕ್ರೀಡಾಂಗಣಕ್ಕೆ ಈಗಾಗಲೇ ಎರಡು ಕೋಟಿ ರೂಪಾಯಿ ದುಡ್ಡನ್ನು ಈಗ ಸರ್ಕಾರ ಮಂಜೂರಾತಿ ಮಾಡಿದೆ ಮೊನ್ನೆ ತಾನೇ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ವಿನಂತಿ ಮಾಡಿಕೊಂಡೆ ಹತ್ತು ಕೋಟಿ ರೂಪಾಯಿ ಬೇಕು ಅಂತ ಹೇಳಿದೆ ಇಂಡೋರ್ ಸ್ಟೇಡಿಯಮ್ಮು ಮತ್ತು ಹೊರಗಡೆ ಕ್ರೀಡಾಂಗಣಕ್ಕೆ ಹತ್ತು ಕೋಟಿಯನ್ನು ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಂಜೂರಾತಿಯನ್ನು ಕೊಟ್ಟಿದ್ದಾರೆ ಎಲ್ಲ ಅಭಿವೃದ್ಧಿ ಕೆಲಸ ಇಳಕಲ್ ನಗರಕ್ಕಾಗಿ ಮಾಡ್ತಾ ಇರುವಂತದ್ದು ಇನ್ನು ತಾಲೂಕು ಕೂಡ ಬಾಳದ್ ಹೇಳೋದು ಅಭಿವೃದ್ಧಿ ಅಂದ್ರೆ ಇದು ಅಭಿವೃದ್ಧಿ ಏನ್ ಮಾಡ್ರಿ ಅಂತ ಕೇಳ್ತಾರಲ್ಲ ಅವ್ರಿಗೆ ಹೇಳೋಕೆ ಇಚ್ಛೆಪುರದಲ್ಲಿ ಇದು ಅಭಿವೃದ್ಧಿ ಆಸರೆಗೆ ಎಪ್ಪತ್ತಾರು ಎಕರೆ ಭೂಮಿಯನ್ನು ಕೂಡ ಇನ್ನು ಐದು ಸಾವಿರ ಮನೆಗಳನ್ನು ಕೊಡುವಂತ ನಾವು ಗುಡಿಯವರೇ ಎತ್ತಿದ್ದಿಲ್ಲ ಇಳಕಲ್ ನಗರಕ್ಕೂ ಐದು ಸಾವಿರ ಮನೆಗಳನ್ನ ಬಡವರಿಗೆ ಪಾಪ ನೇಕಾರರು ಕುರಿ ಕಾರ್ಮಿಕರು ಬಹಳಷ್ಟು ಎಲ್ಲ ಧರ್ಮದ ಎಲ್ಲ ಜಾತಿಯ ಜನ ಇರುವಂತ ಒಂದು ನಗರ ಇಲ್ಲಿ ಬಡವರು ಬಹಳಷ್ಟು ಜನ ಇದ್ದಾರೆ ಅವ್ರಿಗೆ ಸುಮಾರು ಐದು ಸಾವಿರ ಮನೆಗಳನ್ನು ಕಟ್ಟುವಂತ ಗುರಿಯನ್ನು ಕೂಡ ಜಾಗೆಯನ್ನು ಕೂಡ ನಿಗದಿಪಡಿಸಿದ್ದೀನಿ ಆ ಜಾಗೆಯನ್ನು ತೆಗೆದುಕೊಂಡು ಅವರಿಗೆ ನಿವೇಶನ ಜೊತೆಗೆ ಮನೆಯನ್ನು ಕೂಡ ಕಟ್ಟಿಕೊಡುವಂತ ಕೆಲಸ ಬರೋ ದಿನಗಳಲ್ಲಿ ಮಾಡ್ತೀವಿ ಅನ್ನೋ ಮಾತನ್ನು ಹೇಳ್ತೀನಿ ಇದು ಅಭಿವೃದ್ಧಿ ಅನ್ನೋದು ಯಾರು ಅಭಿವೃದ್ಧಿ ಏನು ಮಾಡಿದ್ರಿ ಅಂತ ಕೇಳ್ತಾರಲ್ಲ ಅವ್ರಿಗೆ ನಾನು ಇದನ್ನ ಹೇಳಕ್ಕೆ ಇಚ್ಛ ಪಡ್ತೀನಿ ಮಾಧ್ಯಮದ ಸ್ನೇಹಿತರ ಮುಖಾಂತರ ಹೇಳಕ್ಕೆ ಇಚ್ಛ ಇದನ್ನು ಇದನ್ನ ಬರ್ಕೊಂಡ್ರಿ ಪೆನ್ನೋ ಹಾಳಿ ನನ್ನ ಅವಧಿಯಲ್ಲಿ ಏನೇನಾದ್ರು ಅನ್ನೋದನ್ನ ನಾನು ತೋರಿಸ್ತೀನಿ ನಿಮ್ಗೆ ಕೊನೆ ಹಂತಕ್ಕೆ ನಾನು ಪುಸ್ತಕ ಬಿಡುಗಡೆ ಮಾಡ್ತೀನಿ ನಿಮ್ಗೆ ತಾಕತ್ತಿದ್ರೆ ಮೂರು ಬಾರಿ ಏನೇನು ಮಾಡ್ರಿ ತಾಲೂಕು ಅಂತ ಒಂದು ಪುಸ್ತಕ ಬಿಡುಗಡೆ ಮಾಡ್ರಿ ಅವಾಗ ಗೊತ್ತಾಗತ್ತೆ ನಿಮ್ಮ ಮನೆಯವರ ಏನು ಬಿಡುಗಡೆ ನೀವೇನು ಮಾಡಿದ್ರಿ ತಾಲೂಕುಕ್ಕೆ ನಾನೇನು ಮಾಡಿದೆ ಅನ್ನೋದು ನಿಮ್ಗೆ ಅವಾಗ ಗೊತ್ತಾಗತ್ತೆ ಸುಮ್ಮನೆ ಅಭಿವೃದ್ಧಿ ಏನು ಮಾಡಿದ್ರಿ ನಾನೇ ಮಾಡಿದ್ರಿ ಅನ್ನೋದೆಲ್ಲ ಮಾಡೋರೇ ಬೇರೆ ಮಾಡಿದವ್ರೆ ಬೇರೆ ಅನ್ನೋದಕ್ಕೆ ಸರಳವಾಗಿ ಐತಿ ಅದಕ್ಕೆ ಈ ಒಂದು ಕಾಮಗಾರಿ ಇವತ್ತು ಯಶಸ್ವಿಯಾಗಿ ಆಗುತ್ತೆ ಇಳಕಲ್ ನಗರದ ಜನತೆಗೆ ನಾನು ಒಂದು ವಿಶ್ವಾಸದ ಮಾತನ್ನು ಕೊಡ್ತೀನಿ ಖಂಡಿತವಾಗಿ ಇಳಕಲ್ ನಗರವನ್ನು ಒಂದು ಸುಂದರ ನಗರ ಮಾಡಿ ತೋರಿಸೇ ತೋರಿಸ್ತೀನಿ ಒಂದು ಭರವಸೆಯನ್ನು ಕೊಟ್ಟು ಮತ್ತೊಮ್ಮೆ ನಮ್ಮ ಇಲಾಖೆಯವರಿಗೆ ಗುತ್ತಿಗೆದಾರರಿಗೆ ಇಲ್ಲಿ ಆಗಮಿಸಿರುವಂಥ ನಮ್ಮ ನಗರಸಭೆ ನಮ್ಮ ಎಲ್ಲರಿಗೂ ಇಲ್ಲಿರುವಂಥ ಸ್ಥಳೀಯರಿಗೆ ನಮ್ಮ ಅಂತೇಶ್ವಳ ಆಗಿರ್ಬೋದು ಅಮ್ಮದ್ ಭಗವಾನ್ ಗದ್ವಾಲ್ ಅವರಿಗೆ ಎಲ್ಲರೂ ಕೂಡ ಅವರಿಗೆ ಸಹಕಾರವನ್ನು ಮಾಡಿರಿ ಸಣ್ಣ ಪುಟ್ಟ ನಮ್ಮ ಗುತ್ತಿಗೆದಾರರಿಗೆ ತಾವೆಲ್ಲ ಸಹಕಾರವನ್ನು ಕೊಡಬೇಕಾಗತ್ತೆ ಯಾಕಂದರೆ ಬೇಗ ಕಾಮಗಾರಿ ಆಗ್ಬೇಕಂದ್ರೆ ತಮ್ಮ ಸಹಕಾರ ಭಾಳಷ್ಟು ಅಗತ್ಯ ಸಾರ್ವಜನಿಕರದು ಅದಕ್ಕೆ ತಾವು ಸಹಕಾರವನ್ನು ಕೊಡ್ರಿ ಅಂತ ಹೇಳಿ ಮತ್ತೊಮ್ಮೆ ತಮ್ಮಲ್ಲಿ ಕೇಳ್ಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರೀ